So guys, ಕಾಟ್ಲೆ ಇದೆ ಗುರು. ಆ್ಯಕ್ಚುಲಿ ಚೈತ್ರ ಕುಂದಾಪುರರು ವಾಯ್ಸ್ನ ಜಾಸ್ತಿ ರೈಸ್ ಮಾಡ್ತಾರೆ ಇದ್ದಾರೆ. ಮಾಡಲಿ ಮಾಡಲಿ, ಒಳ್ಳೇದಾಗಲಿ. ಜೊತೆಗೆ ಇವಾಗ ನೀವು ಪ್ರೋಮೋ ನೋಡ್ರೆ ಗೊತ್ತಾಗುತ್ತೆ, ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ, ಕ್ಯಾಪ್ಟನ್ಸಿ ಟಾಸ್ಕು. ಸೊ ಇವಾಗ ಗೆದ್ದಿರುವಂಥ ಟೀಮ್ ನಮ್ಮ ಧನರಾಜ್, ನಮ್ಮ ಧನು ಅಣ್ಣವರ ಟೀಮು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ರೆಡಿ ಆಗಿದ್ದಾರೆ. ಆ್ಯಂಡ್ ಇಲ್ಲಿ ಅವರು ಸಪೋರ್ಟ್ ಮಾಡೋದಕ್ಕೆ ಅವರವ್ರ ಆಯ್ಕೆ ಮಾಡಿರುವಂಥ ಸ್ಪರ್ಧಿಗಳು ಇರುವಂಥದ್ದು. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಈ ಟಾಸ್ಕ್ನ ಪ್ರೀವಿಯಸ್ ಸೀಸನ್ ಕೂಡ ಕೊಟ್ಟಿದ್ರು. ಆ್ಯಂಡ್ ನಿಮಗೆ ಈ ಬಾಲ್ಗಳು ಕಲೆಕ್ಟ್ ಮಾಡಿ ಅದು ಹಾಕೋದು ಏನಿದೆ ಅದೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇಲ್ಲಿ ಒಂದು ದಪ್ಪ ಬಾಲ್ ಕೂಡ ಇದೆ. ಸೊ ಅದನ್ನು ಕಲೆಕ್ಟ್ ಮಾಡ್ಕೊಂಡ್ರೆ ಫಾಸ್ಟಾಗಿ ಬೇಗ ಹೋಗಿ ಕಲೆಕ್ಟ್ ಮಾಡ್ಕೊಂಡ್ರೆ ಎಕ್ಸ್ಟ್ರಾ ಪಾಯಿಂಟ್ಗಳು ಸಿಗುತ್ತೆ. ಮೇ ಬಿ ಒಂದೊಂದು ಬಾಲ್ಗಳಿಗೂ ಕೂಡ ಒಂದಿಷ್ಟು ಪಾಯಿಂಟ್ ಅಂತ ಇರುತ್ತೆ. ಸೊ ದಪ್ಪ ಬಾಲ್ಗೆ ಎಕ್ಸ್ಟ್ರಾ ಪಾಯಿಂಟ್ ಸಿಗುತ್ತೆ. ಅದು ಸಿಕ್ತು ಅಂದರೆ ಅಡ್ವಾಂಟೇಜ್ ಆಗುತ್ತೆ, ಒಂದು ಸ್ವಲ್ಪ ಎಕ್ಸ್ಟ್ರಾ ಸಿಗುತ್ತಲ್ಲ. ಸೊ ಹಾಗೆ ಬೇರೆಯಕ್ಕಿಂತ ಲೀಡ್ ತಗೊಂಡು ಒಬ್ಬರನ್ನ ಆಟದಿಂದ ಕ್ಯಾಪ್ಟನ್ಸಿ ಟಾಸ್ಕಿಂದ ಆಚೆ ಇಡ್ಬೋದು. ಸೊ ಸಖತ್ತಾಗಿದೆ. ಆ್ಯಂಡ್ ಇವಾಗ ಅವ್ರವ್ರ ಮಧ್ಯೆನೇ ಹತ್ಕೊಂಡು ಉರಿಯುತ್ತೆ, ಇದಂತೂ ಪಕ್ಕ. ಕ್ರೇಜಿ ಗುರು, ಒಟ್ಟಿನಲ್ಲಿ ಸಖತ್ತಾಗಿ ತಂದಿಡ್ತಿದ್ದಾರೆ ನಮ್ಮ ಬಿಗ್ ಬಾಸ್ ಅವರು. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಕ್ಲಿಯರ್ ಆಗ್ತಿರೋದು ಏನಪ್ಪ ಅಂದರೆ, ನಮ್ಮ ಮೋಕ್ಷಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ತಿಲ್ಲ, ಅವರೇ ಉಸ್ತುವಾರಿ ವಹಿಸ್ತಿರೋ ರೀತಿ ಕೇಳಿಸ್ತಿದೆ ವಾಯ್ಸ್ ಕೇಳಿಸ್ಕೊಂಡ್ರೆ. ಇದು ಬೇಜಾರಾಗೋಂಥ ವಿಷಯನೇ. ಒಂದು ಒಳ್ಳೆ ಅವಕಾಶ ಇತ್ತು ಗುರು, ತಮ್ಮ ಟೀಮ್ ಗೆದ್ದಿದೆ. ಆ್ಯಂಡ್ ಎಷ್ಟೋ ಜನಕ್ಕೆ ಅದು ಆಪರ್ಚುನಿಟಿ ಕೂಡ ಮಿಸ್ ಆಗಿದೆ. ಕ್ಯಾಪ್ಟನ್ ಆಗುವಂಥ ಆಪರ್ಚುನಿಟಿ ಎಲ್ಲರಿಗೂ ಸಿಗೋದೂ ಇಲ್ಲ. ಸ್ವಲ್ಪ ಜನ, ಎಷ್ಟೋ ಜನ ಬೇಜಾರು ಮಾಡ್ಕೊಂಡ್ರು ಕೂಡ ನೋಡಿರ್ತೀರ ಬೇರೆ ಸೀಸನ್ಗಳಲ್ಲೂ ಕೂಡ, ನಾವು ಕ್ಯಾಪ್ಟನ್ ಆಗಬೇಕು ಅಂತ ಎಷ್ಟೆಲ್ಲ ಆಸೆ ಪಡ್ತಾರೆ. ಇಲ್ಲಿ ಒಂದು ಒಳ್ಳೆ ಅವಕಾಶ ಇದ್ದರೂ ಕೂಡ ಅದನ್ನು ಮಿಸ್ ಮಾಡಿಕೊಂಡ್ರು ಅನಿಸುತ್ತೆ ಮೋಕ್ಷಿ. ಕ್ಯಾ ಕ್ಯಾಪ್ಟನ್ಶಿಪ್ ಟಾಸ್ಕ್ ಆಡಿ ತಮ್ಮನ್ನು ಪ್ರೂವ್ ಮಾಡಿಕೊಂಡು ಟಾಸ್ಕಲ್ಲಿ ಇನ್ವಾಲ್ವ್ಮೆಂಟ್ನ ತೋರಿಸಿ, ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕ್ಯಾಪ್ಟನ್ನರ್ ಆಗಿದ್ದರೆ ಅವರ ಒಂದು ಅಂಡರಲ್ಲಿ ಎಲ್ಲರನ್ನೂ ಸಖತ್ತಾಗಿ ಹಿಡ್ತಕ್ಕೆ ತಗೊಂಡು ಚೆನ್ನಾಗಿ ಇಂಪ್ರೂವ್ ಮಾಡಿಕೊಂಡು ಇನ್ನೊಬ್ಬರನ್ನ ಕಂಟ್ರೋಲ್ ಮಾಡ್ತಾ ಸರಿ ತಪ್ಪುಗಳನ್ನ ಹೇಳ್ತಾ ಇನ್ನೂ ತುಂಬ ಚೆನ್ನಾಗಿ ಹೈಲೈಟ್ ಆಗ್ಬೋದಾಗಿತ್ತು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಮುಂದಿನ ವಾರ ಸೇವ್ ಆಗ್ಬೋದಾಗಿತ್ತು. ಹತ್ತತ್ರ ಬರ್ತಿದೆ, ತುಂಬ ಹತ್ರ ಹೋಗ್ತಿದ್ವಿ, ಒಂದು ವಾರ ಸೇವ್ ಆಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಮಿಸ್ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಇನ್ನು ಮೋಕ್ಷಿ ಅಂತ ವಿಷಯ ಅಂತ ಬಂದಾಗ ಒಂದು ಕಡೆ ಇನ್ನೊಂದು ಕಡೆ ಎರಡು ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ, ಒಂದು ಪರ್ಸ್ಪೆಕ್ಟಿವ್ ಅಂತ ಏನಂತ ಬರುತ್ತೆ ಅಂದರೆ ಸ್ವಲ್ಪ ಜನ ಮಾತಾಡುವಂಥದ್ದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಬರುತ್ತೆ. ಸೊ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ, ತುಂಬ ಒಳ್ಳೆಯದು. ಸೊ ಅವರು ಸೆಲ್ಫ್ ರೆಸ್ಪೆಕ್ಟ್ಗಿಂತ ಯಾವುದು ದೊಡ್ಡದಲ್ಲ ಅಂತ ಅಂದ್ಕೊಂಡಿದ್ರೆ ಅದು ಅವರು ತಗೊಂಡಾದ ನಿರ್ಧಾರ ಸರಿ ಅಂತ ಬಂತು ಅಂದರೆ, ಇನ್ನೊಂದು ಕಡೆ ಅವ್ರಿಗೆ ಹೀಗೋ ಜಾಸ್ತಿ ಪರ್ಸ್ನಲ್ ವಿಷಯಗಳು ಇಟ್ಕೊಂಡು ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ, ತಮ್ಮ ಆಟ ತಾವು ಬಿಟ್ಕೊಡ್ಬಾರ್ದಾಗಿತ್ತು, ಆಟ ಆಡಬೇಕಾಗಿತ್ತು ಅನ್ನೋದು ಇನ್ನೊಂದು ಕಡೆ. ನೀವು ಯಾವ ಪರ್ಸ್ಪೆಕ್ಟಿವ್ ಇಟ್ಕೊಂಡು ನೋಡ್ತೀರಾ ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ನನ್ನ ಪ್ರಕಾರ ಆಟ ಆಡಬೇಕಾಗಿತ್ತು ಗುರು ಅಷ್ಟೇ, ಏನಾರ ಆಗಿರಲಿ ಆಟ ಆಡಬೇಕಾಗಿತ್ತು. ಅಟ್ಲೀಸ್ಟ್ ಬೇರೆಯವರು ಯಾರೋ ಇದ್ರಲ್ಲ ಸ್ವಾಪ್ ಥರ ಮಾಡ್ಕೊಂಡು ಏನೋ ಮಾತಾಡಿ ಬೇರೆಯವ್ರ ಜೊತೆ ಆಡೋ ರೀತಿ ಯಾರು ಇದ್ದಿದ್ರೆ ಸಖತ್ತಾಗಿರ್ತಿತ್ತೇನೋ. ನೋಡೋಣ ಎಪಿಸೋಡಲ್ಲಿ ಏನೇನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಅದನ್ನು ಬಿಟ್ಟು ತುಂಬ ವಿಷಯಗಳಿದೆ ಮಾತಾಡೋದು, ಮಾತುಗಳ ಮೇಲೇ ಪ್ರೊಮೋ ನೋಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಬುಟ್ಟಿಯನ್ನು ಕೆಳಮುಖವಾಗಿ ಹಿಡಿದು
ಆ್ಯಂಡ್ ಇಲ್ಲಿ ಗೌತಮಿ ಅವ್ರಿಗೆ ನಮ್ಮ ಇವರು ಸಪೋರ್ಟ್ ಮಾಡ್ತಿರೋದು ಯಾರಪ್ಪ ಅಂದರೆ ನಮ್ಮ ಧನು ಅಣ್ಣ. ಸೊ ಅಂದರೆ ಧನು ಅಣ್ಣಂಗೆ ಗೌತಮಿ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ, ಓಕೆನಾ. ಚೆನ್ನಾಗಿದೆ ಅವರು ಟಾಸ್ಕ್ ಮಾತ್ರ. ಆ್ಯಂಡ್ ಇಲ್ಲಿ ಗೌತಮಿಯರ ಫಾಸ್ಟ್ ಮುಂದೆ ಹೋಗಂಗೆ ಕಾಣಿಸ್ತಿದೆ.
ಚೆಂಡುಗಳನ್ನು ಶೇಖರಿಸಬೇಕು.
ಪ್ರತಿ ಸುತ್ತನ್ನು ಗೆದ್ದ ಸದಸ್ಯ ಒಬ್ಬರನ್ನು ಈ
ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಏನಾಗುತ್ತೆ ಗೊತ್ತಾ, ಇವಾಗ ಇವ್ರು ಹತ್ಕೊಂಡು ಉರಿಯುತ್ತೆ. ಯಾಕಂದರೆ ಇವಾಗ ಆಲ್ರೆಡಿ ಏನೆಲ್ಲ ಆಗಿದೆ ನೀವೇ ನೋಡಿದ್ದೀರಾ. ಜೊತೆಗೆ ಇವ್ರ ಟೀಮಲ್ಲಿದ್ದಾಗ ಎಲ್ಲ ಚೆನ್ನಾಗಿದ್ರು. ಇದಕ್ಕೆ ಹೇಳುವಂಥದ್ದು, ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿರ್ತಾರೆ, ದೂರ ಆದಾಗ ಮಾತ್ರ ಎಲ್ಲ ಹದಿನಾರು ಕಂಪ್ಲೇಂಟ್ ಬರುತ್ತೆ ಅನ್ನೋದಕ್ಕೆ ಇವತ್ತಿನ ವಿಷಯ ಕೂಡ ಎಕ್ಸಾಂಪಲ್ ಆಗುತ್ತೆ. ಅದೇ ಟೀಮಲ್ಲಿ ಇರಬೇಕಾದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಇವಾಗ ಅವ್ರನ್ನ ಆಚೆ ಕಳಿಸ್ಬೇಕು ಅಂತ ಬಂದಿರೋದಕ್ಕೆ ಒಂದಿಷ್ಟು ರಿಯಾಕ್ಷನ್ ಎಲ್ಲ ಕೊಡ್ತಾರೆ. ಯಾರ್ಯಾರು ಯಾವ್ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅಂತ ಕಾದು ನೋಡೋಣ.
ವಾರ ಕ್ಯಾಪ್ಟನ್ಸಿ ಓಟದಿಂದ ಹೊರಹಾಕಬೇಕು.
ನಾನು ಚೈತ್ರ ಅವ್ರನ್ನ ಹೊರಗಿಡ್ತಾ ಇದ್ದೀನಿ.
ಆ್ಯಂಡ್ ಇಲ್ಲಿ ನಮ್ಮ ಫಿಸಿಕಲಿ ಸ್ಟ್ರಾಂಗ್ ಇರುವಂಥ ತ್ರಿವಿಕ್ರಮ್ ಆ್ಯಂಡ್ ನಮ್ಮ ರಜತ್ ಇವರಿಬ್ಬರು ಕೂಡ ಸ್ವಲ್ಪ ಬೆನಿಫಿಟ್ ಆಗುತ್ತೆ. ಇದು ಬೇಗ ಫಾಸ್ಟಾಗಿ ಹೋಯ್ತು ಅಂದರೆ ಇನ್ನೂ ಸಖತ್ತಾಗಿರುತ್ತೆ. ಆ್ಯಂಡ್ ಜೊತೆಗೆ ಸ್ವಲ್ಪ ಸೈಜ್ ಕೂಡ ಇರೋದ್ರಿಂದ ಸ್ವಲ್ಪ ಫೋರ್ಸ್ ಮಾಡ್ಕೊಂಡು ಬೇಕಾದ್ರೆ ಮುಂದೆ ಹೋಗ್ಬೋದು, ಚೆನ್ನಾಗಿದೆ. ಆ್ಯಂಡ್ ಇವಾಗ ಗೆದ್ದು ಇವ್ರು ಆಚೆ ಇಡ್ತಿರೋದು ಯಾರಪ್ಪ ಅಂದರೆ ನಮ್ಮ ಚೈತ್ರ ಕುಂದಾಪುರ ಅವ್ರನ್ನ. ಇದು ಹರ್ಟ್ ಆಗುತ್ತೆ, ಯಾರಿಗ್ಯಾರು ಹರ್ಟ್ ಆಗುತ್ತೆ. ಬಟ್ ಏನಪ್ಪ ಅಂದರೆ ಟಾಸ್ಕ್ ಇರೋದೇ ಹೀಗೆ, ನಿಮ್ಮ ಚೈತ್ರ ಅವ್ರಿಲ್ಲ ಅಂದರೆ ಇನ್ನೊಬ್ಬರನ್ನ ಯಾರನ್ನೂ ಆಚೆ ಇಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಆ್ಯಂಡ್ ಎಲ್ಲರೂ ಕೂಡ ಅವ್ರ ಆಟ ಆಡೋಕೆ ಬಂದಿರೋದಿಲ್ಲ, ಓಕೆನಾ. ಸೊ ನಿಮ್ಮನ್ನು ಸೇವ್ ಮಾಡಿ ನಿಮ್ಮನ್ನು ಕ್ಯಾಪ್ಟನ್ ಮಾಡಬೇಕು ಅನ್ನೋದಾದರೆ ನೀವು ನೆಕ್ಸ್ಟ್ ನನಗೆ ಕಾಂಪಿಟೇಷನ್ ಆಗ್ಬೋದು, ಕಾಂಪಿಟೇಷನ್ ಕೊಡ್ಬೋದು. ಸೊ ಹಾಗೆ ಅವ್ರ ನಿರ್ಧಾರ ಅವರು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ.
ಬಿಡಿ ರಜತಣ್ಣ, ಇದು ನಿಮ್ ಡಿಸಿಷನ್ ಅಲ್ಲ ಅಂತ ನಾವು.
ಉರ್ಕೊಂಡು ಉರ್ಕೊಂಡು ಸಾಯ್ತಿದ್ದಾರೆ ಅನ್ಸುತ್ತೆ ಚೈತ್ರ ಕುಂದಾಪುರ. ಆ್ಯಕ್ಚುಲಿ ಹೊರಗಡೆ ವಿಷಯಗಳಿಗೆ ಹೋಗಿ ಹೊರಗಡೆ ವಿಷಯಗಳು ಎಷ್ಟು ತಿಳ್ಕೊಂಬಂದಿದ್ದಾರೆ ಏನು ಕತೆ ಗೊತ್ತಿಲ್ಲ. ಹೊರಗಡೆ ಹೋಗಿದ್ರು, ತುಂಬ ವಿಷಯಗಳು ಸಿಕ್ಕಿರುತ್ತೆ. ಬರೀ ಒಂದು ಸ್ವಲ್ಪ ಇದು ಹಾಸ್ಪಿಟ್ಲಿಗೆ ಹೋಗಿದ್ದಕ್ಕೇ ಅಷ್ಟೊಂದು ವಿಷಯ ತಿಳ್ಕೊಬಂದವರು. ಇವಾಗ ಆರಾಮಾಗಿ ಕೋರ್ಟ್ ಹತ್ರ ಎಲ್ಲ ಹೋಗಿ ಹೊರಗಡೆ ಹೋಗಿ ಬಂದಿದ್ದಾರೆ. ಇವಾಗ ಎಷ್ಟೆಲ್ಲ ವಿಷಯ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ, ನೋಡಬೇಕು ಇವಾಗ ಆಟದ ರೀತಿಗಳು ಯಾವ್ಯಾವ ರೀತಿ ಬದಲಾಗುತ್ತೆ ಅಂತ. ಯಾಕಂದರೆ ಮೊದಲಕ್ಕಿಂತ ಇವಾಗ ಸ್ವಲ್ಪ ಜಾಸ್ತಿ ಸೌಂಡ್ ಮಾಡ್ತಾರೆ ಅಂತ ಅನ್ಸುತ್ತೆ. ಮಾಡಲಿ, ತಪ್ಪಿಲ್ಲ, ಬಟ್ ಯಾಕೋ ಎಕ್ಸ್ಟ್ರಾ ಆಗ್ತಿದೆ ಅಂತ ಅನ್ಸುತ್ತೆ. ಅಥವಾ ನಾವು ಕನೆಕ್ಟ್ ಕೂಡ ಮಾಡ್ಕೋತಿರ್ಬೋದು. ಇಲ್ಲಿ ಚೈತ್ರ ಕುಂದಾಪುರ ಅವರು ಬೇಜಾರು ಮಾಡ್ಕೊಂಡು ಹೋಗ್ತಾ ಇದ್ರಲ್ಲಿ ಅರ್ಥ ಇದೆ, ಆದರೆ ರಿಯಾಕ್ಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಯಾಕೆ ಅಂದರೆ ಇವಾಗ ಚೈತ್ರ ಕುಂದಾಪುರ ಗೆದ್ದಿದ್ರೆ ಇನ್ನೂ ಯಾರೋ ಒಬ್ಬರನ್ನ ಆಚೆ ಕಳಿಸಿರ್ತಾನೆ ಪಕ್ಕ, ಸುಮ್ಮನೆ ಇದ್ಬಿಡ್ತೀರಾ? ಯಾಕಂದರೆ ಇದೊಂದು ಟಾಸ್ಕಲ್ಲಿ ಕೂಡ ಇದೇ ರೀತಿ ಮಾಡ್ತಾಯಿದ್ರು. ನೀವು ಗೆದ್ಬಿಟ್ಟು ನಮ್ಮ ಆಚೆ ಇಟ್ಟರೆ ನಮ್ಮ ಆಚೆ ಇಟ್ಟರೆ ಅಂದರೆ ನೀವು ಗೆದ್ಬಿಟ್ಟು ಇನ್ನೊಬ್ರನ್ನ ಆಚೆ ಇಡಿ, ಇಲ್ಲ ನೀವು ಗೆದ್ದಾಗ ಆಚೆ ಇಟ್ಟೇ ಇರ್ತೀರ ತಾನೆ, ಇದ್ಯಾಕೆ ಈ ಥರ ಇಷ್ಟೊಂದೆಲ್ಲ ರಿಯಾಕ್ಷನ್ ಕೊಡಬೇಕು ಅಂತ ಬರುತ್ತೆ.
ಯಾವಾಗ ನೋಡಿದ್ರು ಗೋಳಿ ಮುಂದೆ ಏನ್
ಆ್ಯಕ್ಚುಲಿ ರಜತ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ ಗುರು. ಆ ವ್ಯಕ್ತಿ ಆ್ಯಕ್ಚುಲಿ ಏನು ಡ್ರಾಮಾ ಮಾಡ್ತಿಲ್ಲ, ಜೊತೆಗೆ ಇರೋದನ್ನ ಇರೋ ಹಂಗೆ ಹೇಳ್ತಿದ್ದಾರೆ, ಜೊತೆಗೆ ಅವ್ರು ಇಷ್ಟ ಬಂದಂಗೆ ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಎಲ್ಲೂ ಫೇಕ್ ಅಂತ ಅನ್ಸ್ಕೋತಿಲ್ಲ. ನನ್ನ ಪ್ರಕಾರ ಟಾಪ್ ಫೈವ್ ಫಿಕ್ಸು ಗುರು ಈ ವ್ಯಕ್ತಿ.
ಅಮ್ಮನ ಆಚೆನೇ ಹಾಕಂಗಿಲ್ಲ.
ಭುಜಬಲ ಇರೋದ್ ಮಾತ್ರ ಇಲ್ಲಿರ್ಬೇಕು ಅಂತಿಲ್ಲ.
ಸಖತ್ ಸಖತ್.
ಹೇಳಿ ಹೋಗಿ, ಆ ಭಯ ಇದೆ ಅಲ್ವಾ, ಅದೇ
ಚೈತ್ರ ಮಾರ್ವಲೆ.
ಸೊ ಇವಾಗ ಹೇಗೆ ನನ್ನ ಪ್ರಕಾರ ತ್ರಿವಿಕ್ರಮ್ ಅವ್ರ ಬಗ್ಗೆನೇ ಬರ್ತಾ ಇರೋದು ಮಾತು ಅಂತ ಅನಿಸುತ್ತೆ. ಏನೇನಾಗುತ್ತೋ ಕಾಣೆ ಗುರು.
ಚೈತ್ರ ಸೂಪರ್.
ಖುಷಿ ನಂಗೆ.
ನನಗೆ
ಆ್ಯಂಡ್ ಇಲ್ಲಿ ನಮ್ಮ ಉರ್ಸೋಕ್ಕೆ ರೆಡಿ ಇರುವಂಥ ನಮ್ಮ ರಜತ್ ಚೈತ್ರ ಕುಂದಾಪುರ ಅವ್ರಿಗೆ ಸಿಕ್ಕಾಪಟ್ಟೆ ಟಾಂಟ್ಗಳು ಕೊಡ್ತಾ ಎಲ್ಲ ಉರಿಸ್ತಾ ಇದ್ದಾರೆ, ನೋಡುವ.
ನಂಗೆ ಇನ್ನೊಬ್ರು ಭಯ ಯಾರಿಗೆ ಅನ್ನೋದು ಗೊತ್ತಾಯ್ತಲ್ಲ, ಅದೇ ಸಾಕು.
ನೀನ್ ನೋಡ್ರೆ ನಗು ಬರುತ್ತೆ. ಅವಳಿಗೆ ದಿನ ದಿನ ಹುಚ್ಚು ಜಾಸ್ತಿ ಆಗ್ತೈತೆ ಅವಳಿಗೆ.
ಹೌದೌದು, ಏನಾಗ್ತದೆ ಅನಿಸುತ್ತೆ ಗೈಸ್, ನಮ್ಮ ಚೈತ್ರ ಕುಂದಾಪುರ ಹುಚ್ಚು ಅಂತ ಅನ್ನೋದೆಲ್ಲ ತಪ್ಪಲ್ವಾ? ಏನು ಗುರು ಹಿಂಗೆಲ್ಲ ಮಾತಾಡ್ತಾರೆ ಇವರೆಲ್ಲ. ಬಟ್ ಏನಪ್ಪ ಅಂದರೆ ಒಂದು ಸ್ವಲ್ಪ ಮಿತಿಯಾಗಿ ಮಾತಾಡಬೇಕು ಗುರು. ಅಂದರೆ ಮಾತಾಡೋದು ತಪ್ಪಲ್ಲ, ಅವ್ರ ಅಸ್ತ್ರನೇ ಇರೋದು ಮಾತೆ, ಜೊತೆಗೆ ಅವ್ರ ಸ್ಟ್ರೆಂತ್ ಕೂಡ ಅದೇನೆ. ಬಿಗ್ ಬಾಸ್ ಅವ್ರನ್ನ ಕರ್ಕೊಬಂದಿರೋದು ಮಾತಾಡಲಿ ಅಂತಲೇ ಮಾತಾಡಲಿ. ನಮಗೆ ಚೈತ್ರ ಕುಂದಾಪುರ ಯಾವ ಥರ ಬೇಕು ಅಂದರೆ ಮೊದಲನೇ ವಾರದಲ್ಲಿ ಒಂದಿಷ್ಟು ಪಾಯಿಂಟ್ ಇಟ್ಕೊಂಡು ಮಾತಾಡಲ್ಲ, ಆ ಚೈತ್ರ ಕುಂದಾಪುರ ಬೇಕು. ಈ ಥರ ಉರ್ಕೊಂಡಿರೋ ಚೈತ್ರ ಕುಂದಾಪುರ ಬೇಡ ಅಂತ ಅನ್ಸುತ್ತೆ. ನೋಡುವ.
ಬಿಗ್ ಬಾಸ್ ಒಂಬತ್ತು ಮೂವತ್ತಕ್ಕೆ.
ಕ್ರೇಜಿ ಇವತ್ತು ಕೂಡ ಒಂದಿಷ್ಟು ಜಗಳಗಳು, ಇಂಟ್ರೆಸ್ಟಿಂಗ್ ಆಗಿರುವಂಥ ಎಪಿಸೋಡ್ ಅಂತ ಅನ್ಸುತ್ತೆ. ನಿನ್ನೆ ಥರ ಸುಮ್ಮನೆ ಹೇಳಿಲ್ಲ ಅಂದರೆ ಸಾಕಪ್ಪ. ಒಟ್ಟಿನಲ್ಲಿ ಇವತ್ತಿನಿಂದ ಇನ್ನೂ ಆಟಗಳು ಬದಲಾಗುತ್ತೆ ಅಂತ ಅನ್ಕೋತೀನಿ. ಕ್ಯಾಪ್ಟನ್ ಯಾರು ಆಗ್ಬೋದು ಅಂತ ಅನ್ಸುತ್ತೆ ಗೈಸ್ ನಿಮ್ಮ ಪ್ರಕಾರ? ನನ್ನ ಗೆಸ್ಸಿಂಗು ಇಲ್ಲ ಹನುಮಂತಣ್ಣ ಆಗ್ಬೋದು, ಇಲ್ಲ ಅಂದರೆ ನಮ್ಮ ರಜತ್ ಅವ್ರು ಆಗ್ಬೋದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ತುಂಬ ವಿಷಯಗಳು ಮ್ಯಾಟ್ರ್ ಆಗುತ್ತೆ, ಯಾವ ಥರ ತಗೊಂಡು ಹೋಗ್ತಾರೆ, ಯಾವ ಥರ ಆಟ ಆಡ್ತಾರೆ, ಯಾವ ಥರ ನೋಡ್ತಾರೆ ಗೇಮ್ನ ಅಂತ ನೋಡಬೇಕು. ನೋಡುವ. ಒಟ್ಟಿನಲ್ಲಿ ನನ್ನ ಪ್ರಕಾರ ಮೋಕ್ಷಿತವರು ಸ್ವಲ್ಪ ಮಿಸ್ ಮಾಡ್ಕೊಂಡ್ರೇನೋ ಒಂದು ಒಳ್ಳೆ ಚಾನ್ಸ್ನ ಅಂತ ಅನಿಸ್ತು. ಬೆಟರ್ ಆಗಿ ಕಮ್ಬ್ಯಾಕ್ ಮಾಡಲಿ. ವಾರಕತೆ ಕಿಶನ್ ಜೊತೆ ಎಪಿಸೋಡಲ್ಲಿ ಇದ್ರ ಬಗ್ಗೆ ಏನೇನು ಮಾತಾಡ್ತಾರೆ ಏನು ಕತೆ ಅಂತ ಕಾದು ನೋಡೋಣ. ನಿಮಗೆ ಈ ಎಪಿಸೋಡ್ ಪ್ರೋಮೋಗಳನ್ನ ನೋಡಿ, ಸಾರಿ ಇವತ್ತಿನ ಪ್ರೋಮೋ ನೋಡಿ ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys.